ಅವ್ರಿಗೆ ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಸಿಕ್ಕಬೇಕು. ನನ್ನ ಹೆಸರು ಅವರು ಹಾಕ್ಲಿ ಹಾಕ್ದಿರೇ ಇರಲಿ, ನನ್ನ ಆಮಂತ್ರಣ ಮಾಡಲಿ ಮಾಡದಿರೇ ಇರಲಿ, ಎಂಟೂವರೆ ಲಕ್ಷ ಜನ ನನಗೆ ಮ ಮತದಾನ ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ. ಜನಪರವಾಗಿ ಕೆಲಸವನ್ನು ನಾನು ಮುಂದುವರಿಸ್ತೀನಿ. ಏನು ಅವ್ರು ಅವ್ರ ಜೊತೆಯಲ್ಲಿ ಹೋದರೆ ಮಾತ್ರ ಆಸ್ಪತ್ರೆ ಉದ್ಘಾಟನೆ ಆಗಲ್ಲ. ಆಸ್ಪತ್ರೆ ಯಾವಾಗ ಉದ್ಘಾಟನೆ ಆಗೋದು? ಅದಕ್ಕೆ ಬೇಕಾದಂಥ ಎಲ್ಲ ಎಕ್ವಿಪ್ಮೆಂಟ್ಸನ್ನು ಅವ್ರು ತರಿಸಿ ಜನರಿಗೆ ಸೇವೆಗೆ ಮುಕ್ತ ಮಾಡಿದಾಗ ಮಾತ್ರ ಅದು ಉದ್ಘಾಟನೆ. ನಾನು ಹೋಗ್ತೀನಿ, ನಮ್ಮೆಲ್ಲ ಮುಖಂಡರುಗಳಿದ್ದಾರೆ, ನಮ್ಮ ಸ್ಥಳೀಯ ಮುಖಂಡರುಗಳಿದ್ದಾರೆ, ಅಲ್ಲಿನ ಜನಸಾಮಾನ್ಯರಿದ್ದಾರೆ, ಸ್ಥಳೀಯ ಅಧಿಕಾರಿಗಳ ಜೊತೆ ನಾನು ಒಮ್ಮೆ ಹೋಗಿ ಹೇಗೆ ಬಂದಿದೆ, ಯಾಕೆಂದರೆ ನಮಗೂ ಒಂದು ಆಸೆ ಇದೆಯಲ್ಲ, ನಾವು ಮಾಡಿದ್ದೀವಿ, ಯಾವ ರೀತಿ ಅದು ಕಾಮಗಾರಿ ಪೂರ್ಣ ಆಗಿದೆ, ಯಾವ ರೀತಿ ಗುಣಮಟ್ಟದಿಂದ ಇದೆ, ಇದನ್ನೆಲ್ಲ ಕೂಡ ನೋಡ್ಕೊಂಡು ಬರ್ತೇವೆ. ನಾನು ಹಾಗಾಗಿ ನಾನೊಂದು ತೀರ್ಮಾನ ಮಾಡ್ತಾಯಿದ್ದೀನಿ. ಇಂಥ ಒಂದು ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಯಾವಾಗಲೂ ಕೂಡ ನಾನು ಅಧಿಕೃತವಾಗಿ ವೇದಿಕೆ ಹಂಚ್ಕೋಬಾರ್ದು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. I will not share a dais with the district minister henceforth.
Sir, ಕಳೆದ ನಾಲ್ಕು
ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಉದ್ಘಾಟನೆ ಮಾಡ್ತಾರೆ. ಅದನ್ನ ನಿಮ್ಮನ್ನು ಕೂಡ ಕರಿಬೇಕಾಗ್ತದೆ. ನೀವೊಬ್ಬ ಎಂ ಪಿ ಇದ್ಕೊಂಡು ಕರಿಬೇಕಾಗಿತ್ತು.
ನಂದಿ ನಂದಿ ಗ್ರಾಮದಲ್ಲಿ ಶಿಷ್ಟಾಚಾರ.
ಭಾಳ ಸಂತೋಷ. ಆರೋಗ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಎಲ್ಲ ಕಡೆ ಆರೋಗ್ಯ ವ್ಯವಸ್ಥೆಗಳ ಏನು ಅಭಿವೃದ್ಧಿ ಮಾಡಿದ್ವಿ ನಮ್ಮ ಕಾಲದಲ್ಲಿ, ನಾನು ಸಚಿವನಾಗಿದ್ದಾಗ, ಅದನ್ನು ಬಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ಏನೇನು ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ ಅಟ್ಲೀಸ್ಟ್ ಕಣ್ಬಿಟ್ಟು ನೋಡಲಿ ಅಂತೇಳಿ ನಾನು ಅವ್ರಿಗೆ ಮನವರಿಕೆಯನ್ನು ಮಾಡಲಿಕ್ಕೆ ಹೇಳ್ತೇನೆ.
ಹಾಗೆ
ಅವರು ಕೂಡ ನೋಡಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ವಿಸ್ತರಿಸಿದ್ದೀವಿ ಆರೋಗ್ಯ ವ್ಯವಸ್ಥೆಗಳು.
ಸರ್, ನೀವು.
ಚಿಂತಾಮಣಿಯಲ್ಲಿ ಕೂಡ ಮರುಗುಮಲ ಬಿ ಜೆ ಪಿ ನಾವು ಅಲ್ಪಸಂಖ್ಯಾತರ ವಿರುದ್ಧ ಅಂತೀವಿ. ಮುರುಗುಮಲದಲ್ಲಿ ಯಾರು ಇವತ್ತು ಆಸ್ಪತ್ರೆ ಮಾಡಿದ್ದಾರೆ, ಅದು ಕೂಡ ಬ್ರೈನ್ ಹೆಲ್ತ್ ಅಂತ ಒಂದು ಮಾನಸಿಕ ಆರೋಗ್ಯ ಕೇಂದ್ರವನ್ನು ಬಹುಶಃ ರಾಜ್ಯದಲ್ಲೇ ವಿಶೇಷವಾಗಿ ನಾನು ಮಾಡಿಸಿದ್ದೆ. ಅದನ್ನು ಕೂಡ ಪಾಪ ಹೋಗಿ ಉದ್ಘಾಟನೆ ಮಾಡಿದ್ದಾರೆ. ನಮಗೇನು ಈ ಜಿಲ್ಲೆಯ ಜನರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಸಿಕ್ಕಬೇಕು. ನನ್ನ ಹೆಸರು ಅವರು ಹಾಕ್ಲಿ ಹಾಕ್ದಿರೇ ಇರಲಿ, ನನ್ನ ಆಮಂತ್ರಣ ಮಾಡಲಿ ಮಾಡದಿರೇ ಇರಲಿ, ಎಂಟೂವರೆ ಲಕ್ಷ ಜನ ನನಗೆ ಮತದಾನ ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ. ಜನಪರವಾಗಿ ಕೆಲಸವನ್ನು ನಾನು ಮುಂದುವರಿಸ್ತೀನಿ. ಏನು ಅವ್ರು ಅವ್ರ ಜೊತೆಯಲ್ಲಿ ಹೋದರೆ ಮಾತ್ರ ಆಸ್ಪತ್ರೆ ಉದ್ಘಾಟನೆ ಆಗಲ್ಲ. ಆಸ್ಪತ್ರೆ ಯಾವಾಗ ಉದ್ಘಾಟನೆ ಆಗೋದು? ಅದಕ್ಕೆ ಬೇಕಾದಂಥ ಎಲ್ಲ ಎಕ್ವಿಪ್ಮೆಂಟ್ಸನ್ನು ಅವ್ರು ತರಿಸಿ ಜನರಿಗೆ ಸೇವೆಗೆ ಮುಕ್ತ ಮಾಡಿದಾಗ ಮಾತ್ರ ಅದು ಉದ್ಘಾಟನೆ. ನಾನು ಹೋಗ್ತೀನಿ, ನಮ್ಮೆಲ್ಲ ಮುಖಂಡರುಗಳಿದ್ದಾರೆ, ನಮ್ಮ ಸ್ಥಳೀಯ ಮುಖಂಡರುಗಳಿದ್ದಾರೆ, ಅಲ್ಲಿನ ಜನಸಾಮಾನ್ಯರಿದ್ದಾರೆ, ಸ್ಥಳೀಯ ಅಧಿಕಾರಿಗಳ ಜೊತೆ ನಾನು ಒಮ್ಮೆ ಹೋಗಿ ಹೇಗೆ ಬಂದಿದೆ, ಯಾಕೆಂದರೆ ನಮಗೂ ಒಂದು ಆಸೆ ಇದೆಯಲ್ಲ, ನಾವು ಮಾಡಿದ್ದೀವಿ, ಯಾವ ರೀತಿ ಅದು ಕಾಮಗಾರಿ ಪೂರ್ಣ ಆಗಿದೆ, ಯಾವ ರೀತಿ ಗುಣಮಟ್ಟದಿಂದ ಇದೆ, ಇದನ್ನೆಲ್ಲ ಕೂಡ ನೋಡ್ಕೊಂಡು ಬರ್ತೇವೆ. ನಾನು ಹಾಗಾಗಿ ನಾನೊಂದು ತೀರ್ಮಾನ ಮಾಡ್ತಾ ಇದ್ದೀನಿ. ಇಂಥ ಒಂದು ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಯಾವಾಗಲೂ ಕೂಡ ನಾನು ಅಧಿಕೃತವಾಗಿ ವೇದಿಕೆ ಹಂಚ್ಕೋಬಾರ್ದು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. I will not share a dais with the district minister henceforth.